ಬೇಕೇ ಬೇಕು, ಬೇಕೇ ಬೇಕು. ಅತಿಥಿ ಉಪನ್ಯಾಸಕರ ಕಾಯಮಾತಿ, ಅತಿಥಿ ಉಪನ್ಯಾಸಕರ ಕಾಯಮಾತಿ. बोलो भारत माता की, बोलो भारत माता की.
ಚಿಕ್ಕೋಡಿ ಜಿಲ್ಲೆ ಮಾಡೋ ಜನಪ್ರತಿನಿಧಿಗಳಿಗೆ,
25 ವರ್ಷದ ಜಿಲ್ಲೆ ಬೇಕಾದ ಚಿಕ್ಕೋಡಿ ಹೋರಾಟ ಮಾಡಕತ್ತದ ತಮ್ಗೆಲ್ಲ ಗೊತ್ತದ ವಿಷಯ. ಈಗ ಹೊತ್ತಿಗೆ 10ನೇ ದಿವಸ ಈಗ ಅಧಿವೇಶನ ಏನ್ ನಡೆದೈತಿ ಬೆಳಗಾವದಾಗ, ಅವಾಗಿಂದ ನಾವು ಕೂತಿದ್ದೆವು. ಇವತ್ತು ಕೊನೆ ದಿನ, ಇನ್ನೂ ತನಕ ಯಾನು ಸ್ಪಂದನ ಇಲ್ಲ. ಯಾವ ಒಬ್ಬ ಜನಪ್ರತಿನಿಧಿಗಳು ಸುದ್ದ ಬರಲಿಲ್ಲ. ನಿಮ್ಗೆ ಓಟ್ ಬೇಕಂದ್ರೆ ಹತ್ತತ್ತು ಸಲ ಮನೆ ಮನೆಗೆ ಬರ್ತಾರ. ಆದ್ರೆ ಇಲ್ಲಿ ವೇದಿಕೆ ಮ್ಯಾಗ ನಾವು 10 ದಿವಸ ಕೂತಿದ್ದೆವು, ಯಾರು ಒಬ್ಬರು ಬರಲಿಲ್ಲ. ಇವತ್ತು ಮುಂಜಾನಿಂದ ನಾವು ಅನ್ನ ನೀರೆಲ್ಲ ತ್ಯಾಗ ಮಾಡಿ ಎಲ್ಲರೂ ಉಪವಾಸ ಸತ್ಯಾಗ್ರಹ ಮಾಡಕತ್ತಿದ್ದೇವೆ. ಇಲ್ಲಿ ಉಪವಾಸ ಸತ್ಯಾಗ್ರಹ ಕೂತಿದ್ದೇವೆ ಇವತ್ತ. ಇದು ಅನಿರ್ದಿಷ್ಟ ಕಾಲ ಉಪವಾಸ ಸತ್ಯಾಗ್ರಹ ಮಾಡಕತ್ತಿದ್ದೆವು. ಒಂದು ಸಂಕಷ್ಟ ಹೆಚ್ಚಾಗಿ ಎಲ್ಲ ನಮ್ಮ ಜಿಲ್ಲಾ ಹೋರಾಟ ಸಮಿತಿದವ್ರು ಇವತ್ತೇನೈತಿ ನಮ್ಮ ಚಿಕ್ಕೋಡಿ ಉಪವಿಭಾಗದ ಎಲ್ಲ ಜನಪ್ರತಿನಿಧಿಗಳ ಭಾವಚಿತ್ರಗಳ ಸುಡುವ ಮುಖಾಂತರ ನಾವು ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸುವಂತ ಕಾರ್ಯವನ್ನು ಮಾಡಿದ್ದೇವೆ. ಕೂಡಲೇ ಎಚ್ಚೆತ್ತುಕೊಳ್ಳಬೇಕು. ಮತ್ತೆ ಮುಂದಿನ ಚುನಾವಣೆ ನಿಮ್ಮ ಪಾಠ ಕಲಿಸುವಂತ ವಿಷಯ ನೀವು ತರಬೇಡ್ರಿ. ದಯಮಾಡಿ 25 ವರ್ಷದ ಬೇಡಿಕೆ ಐತಿ, ಸುಳ್ಳು ಭಾಳ ಹೇಳಿದ್ರಿ. 25 ವರ್ಷ ಸುಳ್ಳು ಹೇಳೋದಾಯ್ತು, ಇನ್ನು ಮುಂದೆ ಸುಳ್ಳು ಹೇಳೋದು ಬಂದ್ ಮಾಡ್ರಿ. ಕೂಡಲೇ ಚಿಕ್ಕೋಡಿ ಜಿಲ್ಲಾ ಡಿಕ್ಲೇರ್ ಮಾಡ್ಬೇಕಂತ ತಮ್ಮ ವಾಹಿನಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯವರು ಈ ನಮ್ಮ ಭಾಗದ ಜನಪ್ರತಿನಿಧಿಗಳ ಒಂದು ಭಾವಚಿತ್ರವನ್ನ ದಹನ ಮಾಡಿರು. ಅಂದ್ರೆ ಈ ಹೋರಾಟ ಸಮಿತಿ ಅವರಿಗೆ ಎಷ್ಟೊಂದು ಸಂತಾಪ ಆಗಿರ್ಬೇಕು ಈ ಜನಪ್ರತಿನಿಧಿಗಳ ಮೇಲೆ. ಅಂದ್ರೆ ಈ ಚಿಕ್ಕೋಡಿ ಜಿಲ್ಲೆಯಾಗಲು ಈ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆ ಇದೆ. ಅದಕ್ಕೆ ಅವರು ಈ ಬಗ್ಗೆ ಆಸಕ್ತಿ ತೋರಿಸ್ತಾ ಇಲ್ಲ. ಆ ಕಾರಣದಿಂದ ಈ ಜಿಲ್ಲಾ ಹೋರಾಟ ಸಮಿತಿಯವರು ಅವರ ಮೇಲೆ ಇಷ್ಟೊಂದು ಕುಪಿತಗೊಂಡು, ಇಷ್ಟೊಂದು ಅವ್ರ ಮೇಲೆ ರೋಷಗೊಂಡು, ಅವರ ನಡತೆಗೆ ಒಂದು ಭಯಂಕರ ತಮ್ಮ ನಾರಾಜಿಯನ್ನು ವ್ಯಕ್ತ ಮಾಡಿ, ಇವ್ರು ಇದ್ದು ಇಲ್ದಂಗಿದಾರ ಅಂತ ಹೇಳಿ, ಅರ್ಥಾತ್ ಇವ್ರು ಯಾವ ಕೆಲಸದವ್ರು ಇಲ್ಲ ಅಂತೇಳಿ ಅವರ ಪ್ರತಿಕೃತಿಯನ್ನ, ಅವರ ಭಾವಚಿತ್ರವನ್ನು ದಹನ ಮಾಡಿದಾರೋ, ಇನ್ನಾದ್ರೂ ಅವ್ರು ಎಚ್ಚೆತ್ತುಕೊಂಡ ಸಾರ್ವಜನಿಕರ ಜೋಡಿ ಸ್ಪಂದಿಸ್ಕೊಂಡು ಹೋಗಬೇಕು. ಹಿಂಗ ನನ್ನ ಪ್ರಾಮಾಣಿಕ ಮತ ಇದೆ. ನಾ ಎಲ್ಲ ಈ ಸಮಿತಿ ಪರವಾಗಿ ಇನ್ನಾದ್ರೂ ನೀವು ಎಚ್ಚರಾಗ್ರಿ ಅಂತೇಳಿ ಅವ್ರಿಗೆ ಕಳಕಳಿಯಿಂದ ಕೈ.